Hello students, welcome to A1 Kannada. ತುಂಬ ಜನ ಸ್ಟೂಡೆಂಟ್ಸ್ಗಳು ನನಗೆ ಕೇಳ್ತಾ ಇದ್ದೀರಾ, ಸರ್ Second Round counseling ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ತುಂಬ ಜನ ಸ್ಟೂಡೆಂಟ್ಸ್ಗಳು ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಪಾಸಿಬಲ್ ಡೇಟ್ಸ್ಗಳನ್ನ. ಸೊ ಯಾವ ದಿನಾಂಕದಂದು ನಿಮ್ಮ Second Round counseling start ಆಗಬಹುದು ಅಂತ ಪಾಸಿಬಲ್ ಡೇಟ್ಸ್ಗಳ ಬಗ್ಗೆ ನಾನು ಇಲ್ಲಿ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಮರಿದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮುಂದೆ ಕೌನ್ಸಿಲಿಂಗ್ ಮುಗಿದ ಮೇಲೂ ಸಹ ನಮ್ಮ ಚಾನಲಲ್ಲಿ ಇಂಟರ್ನಲ್ಸ್ ಹಾಗೂ ಸೆಮಿಸ್ಟರ್ ಎಕ್ಸಾಮ್ಸ್ಗಳ ಸ್ಟಡಿ ಮೆಟೀರಿಯಲ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇಲ್ಲಿ ಸಾಕಷ್ಟು ಜನ ನನಗೆ ಮೆಸೇಜ್ ಆಗ್ತಾ ಇದ್ದೀರಾ, ಸರ್ Second Round counseling ಯಾವ ದಿನಾಂಕಗಳಂದು ಸ್ಟಾರ್ಟ್ ಆಗ್ಬೋದು ಅಂತ. ಇದ್ರ ಬಗ್ಗೆ ಮಾತಾಡೋದಾದರೆ ಇನ್ನು ಪೋಸ್ಟ್ ಸೀಟ್ ಅಲಾಟ್ಮೆಂಟ್ ಪ್ರೊಸೀಜರ್ ನಡೀತಾ ಇದೆ, ತಮಗೆಲ್ಲ ಗೊತ್ತಿದೆ. ಸೊ ನಿನ್ನೆ ಮತ್ತೆ ಚಾಯ್ಸ್ ಎಂಟ್ರಿ ಡೇಟ್ನ ಎಕ್ಸ್ಟೆಂಡ್ ಮಾಡಲಾಗಿದೆ. ಸೊ ನಿನ್ನೆ ಲಾಸ್ಟ್ ಆಗಬೇಕಿದ್ದ ಚಾಯ್ಸ್ ಎಂಟ್ರಿ ಇವತ್ತು 12 ಗಂಟೆವರೆಗೂ ಸಹ ಚಾಯ್ಸ್ ಎಂಟ್ರಿನ ಎಕ್ಸ್ಟೆಂಡ್ ಮಾಡಲಾಗಿದೆ. ಇದೇ ಥರ ಫೀಸ್ ಪೇಮೆಂಟ್ ಮತ್ತು ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ, ಕಾಲೇಜಲ್ಲಿ ರಿಪೋರ್ಟ್ನ ಮಾಡ್ಕೊಳ್ಳಿಕ್ಕೂ ಸಹ ಡೇಟ್ನ ಎಕ್ಸ್ಟೆಂಡ್ ಮಾಡುವಂಥ ಪಾಸಿಬಿಲಿಟೀಸ್ ಕೂಡ ಇದೆ. ಸೊ ಈಗ ಮೊದಲೇ ತಿಳಿಸ್ಕೊಟ್ಟಿರತಕ್ಕಂಥ ಸ್ಕೆಡ್ಯೂಲಲ್ಲಿ ಸೊ 5ನೇ ತಾರೀಕು ಕಾಲೇಜ್ ರಿಪೋರ್ಟಿಂಗ್ ಲಾಸ್ಟ್ ಡೇಟ್ ಇದೆ. ಆದರೆ ಇದು ಇನ್ನೂ ಸಹ ಎಕ್ಸ್ಟೆಂಡ್ ಆಗುವಂಥ ಪಾಸಿಬಿಲಿಟೀಸ್ ಇದೆ. ಇದು 9ನೇ ತಾರೀಕು ಅಥವಾ 10ನೇ ತಾರೀಕುವರೆಗೂ ಕಾಲೇಜ್ ಜಾಯ್ನಿಂಗ್ ಡೇಟ್ ಎಕ್ಸ್ಟೆಂಡ್ ಆಗುವಂಥ ಪಾಸಿಬಿಲಿಟೀಸ್ ಇದೆ. ಯಾಕಂದರೆ ಪ್ರತಿ ಸಲ ಕೂಡ KEA ಅವರು ಸೀಟ್ ಅಲಾಟ್ಮೆಂಟ್ ಪ್ರೊಸೀಜರ್ ಡೇಟ್ಗಳನ್ನ ಎಕ್ಸ್ಟೆಂಡ್ ಮಾಡ್ತಾನೆ ಇರ್ತಾರೆ. ಸೊ ತುಂಬ ಜನ ಸ್ಟೂಡೆಂಟ್ಸ್ಗಳಿಗೆ ಫೀಸ್ ಪೇಮೆಂಟ್ನ ಮಾಡಲಿಕ್ಕೆ ಅಥವಾ ಚಾಯ್ಸ್ ಎಂಟ್ರಿನ ಮಾಡಲಿಕ್ಕೆ ಆಗಿರೋದಿಲ್ಲ ಸರ್ವರ್ ಪ್ರಾಬ್ಲಮಿಂದಾಗಿ. ಹಾಗಾಗಿ ಡೇಟ್ಗಳನ್ನ ಎಕ್ಸ್ಟೆಂಡ್ ಮಾಡ್ತಾ ಇರ್ತಾರೆ. KEA ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಜನ ಚಾಯ್ಸ್ ಎಂಟ್ರಿನ ಮಾಡಿದರೆ, ಇನ್ನೂ ಎಷ್ಟು ಜನ ಚಾಯ್ಸ್ ಎಂಟ್ರಿನ ಮಾಡಬೇಕಾಗಿದೆ, ಮತ್ತು ಇನ್ನೂ ಎಷ್ಟು ಜನ ಫೀ ಪೇಮೆಂಟ್ನ ಮಾಡಿಲ್ಲ, ಮಾಡಲಿಕ್ಕೆ ಅಂತ ವೆಯ್ಟ್ ಮಾಡ್ತಿದ್ದಾರೆ, ಅದೆಲ್ಲ KEA ಅವ್ರಿಗೆ ಗೊತ್ತಾಗುತ್ತೆ. ಸೊ ಆ ಥರ ಏನಾದರೂ ಸ್ಟೂಡೆಂಟ್ಸ್ಗಳು ಇನ್ನೂ ಬಾಕಿ ಇದ್ದರೆ ಡೇಟ್ಗಳನ್ನ ಎಕ್ಸ್ಟೆಂಡ್ ಮಾಡ್ತಾರೆ. ಇಷ್ಟು 9ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡ್ತಿರಲಿಲ್ಲ. ಇಲ್ಲಿ 6th ಮತ್ತು 7th government holiday ಇರೋದ್ರಿಂದ ಕಾಲೇಜ್ಗೆ ಅಥವಾ ಫೀ ಪೇಮೆಂಟ್ನ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ವರ್ಕಿಂಗ್ ಅವರ್ಸ್ ಬೇಕಾಗಿರೋದ್ರಿಂದ 9 ಅಥವಾ 10ನೇ ತಾರೀಕುವರೆಗೂ ಇನ್ನೂ 2 ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡುವಂಥ ಪಾಸಿಬಿಲಿಟೀಸ್ ಇದೆ. 9 ಅಥವಾ 10ನೇ ತಾರೀಕುವರೆಗೂ ಸಹ last date of college joining extend ಆದರೆ ಸೊ ಕಾಲೇಜ್ಗೆ ಅಡ್ಮಿಷನ್ ಆಗಲಿಕ್ಕೆ ಯಾವತ್ತು ಲಾಸ್ಟ್ ಡೇಟ್ ಆಗುತ್ತೋ ಸೊ ಅಲ್ಲಿಂದ 5 ದಿನಗಳ ಕಾಲಾವಕಾಶ KEA ಅವ್ರಿಗೆ ಬೇಕಾಗುತ್ತೆ. ಇದು ಯಾಕೆ ಬೇಕಾಗುತ್ತಪ್ಪ ಅಂದರೆ, ಈಗ ಫಸ್ಟ್ ರೌಂಡ್ ಸೀಟ್ ಅಲಾಟ್ಮೆಂಟ್ ಆದಮೇಲೆ ಎಷ್ಟು ಸೀಟ್ಗಳು ಉಳಿದಿದೆ, ಸೊ ಅಷ್ಟು ಸೀಟ್ಗಳನ್ನ ಒಂದು ಸೀಟ್ ಮ್ಯಾಟ್ರಿಕ್ಸನ್ನು ರೆಡಿ ಮಾಡಲಿಕ್ಕೆ 5 ದಿನ ಅಥವಾ 1 ವಾರಗಳ ಕಾಲಾವಕಾಶವನ್ನು KEA ಅವರು ತಗೊತಾರೆ. ಸೊ ಅಲ್ಲಿಗೆ 10ನೇ ತಾರೀಕುವರೆಗೂ ನಿಮ್ಮ post seat allotment procedure schedule extend ಆಯಿತು ಅಂದರೆ ನಿಮ್ಮ ಸೆಕೆಂಡ್ ರೌಂಡ್ 16 ಅಥವಾ 17ನೇ ತಾರೀಕು ಸ್ಟಾರ್ಟ್ ಆಗುವಂಥ ಪಾಸಿಬಿಲಿಟೀಸ್ ಇರುತ್ತೆ. In case post seat allotment schedule ಏನಾದರೂ 5th last ಆಯಿತು, ಎಕ್ಸ್ಟೆಂಡ್ ಆಗಲಿಲ್ಲ ಅಂತಂದರೆ ನಿಮ್ಮ ಕೌನ್ಸಿಲಿಂಗ್ 12 ಅಥವಾ 13ನೇ ತಾರೀಕಿಂದ Second Round counseling start ಆಗೋಂಥ ಪಾಸಿಬಿಲಿಟೀಸ್ ಕೂಡ ಇದೆ. ಒಟ್ಟಿನಲ್ಲಿ KEA ಅವರು 99% ಪೋಸ್ಟ್ ಸೀಟ್ ಅಲಾಟ್ಮೆಂಟ್ ಸ್ಕೆಡ್ಯೂಲನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಅದು 9 ಅಥವಾ 10ನೇ ತಾರೀಕುವರೆಗೂ. ಇನ್ ಕೇಸ್ ಎಕ್ಸ್ಟೆಂಡ್ ಆಗಿಲ್ಲ ಅಂದರೆ ನಿಮ್ಮ ಒಂದು ಸೆಕೆಂಡ್ ರೌಂಡ್ 12ತಿಂದ ಸ್ಟಾರ್ಟ್ ಆಗ್ಬೋದು. ಅಥವಾ ಎಕ್ಸ್ಟೆಂಡ್ ಆಯಿತು ನಿಮ್ಮ ಪೋಸ್ಟ್ ಸೀಟ್ ಅಲಾಟ್ಮೆಂಟ್ ಸ್ಕೆಡ್ಯೂಲ್ ಅಂದರೆ 16 ಅಥವಾ 17ನೇ ತಾರೀಕಿಂದ ನಿಮ್ಮ ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬಂದರೆ ನಾನು ಅದ್ರ ಬಗ್ಗೆ ತಕ್ಷಣ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.